ಕಷ್ಟಪಟ್ಟು ಗಳಿಸಿದ ಹಣದ ಹೂಡಿಕೆಯ ಬಗ್ಗೆ ಪ್ರತಿಯೊಬ್ಬ ಮಧ್ಯಮ ವರ್ಗದ ಕುಟುಂಬವು ಚಿಂತಿಸುತ್ತೆ. ನೀವು ಸಹ ಸುರಕ್ಷಿತ ಹೂಡಿಕೆಯ ಬಗ್ಗೆ ಚಿಂತಿಸ್ತಾ ಇದ್ರೆ ನಿಮಗಾಗಿ ಇಲ್ಲಿದೆ ಕೆಲವೊಂದು ಸೂಪರ್ ಐಡಿಯಾಸ್. ಅಂಚೆ ಕಚೇರಿಯು ಗ್ರಾಹಕರಿಗೆ ವಿವಿಧ ಯೋಜನೆಗಳನ್ನ ನೀಡುತ್ತೆ. ಹೀಗಾಗಿ ಇಲ್ಲಿ ನೀವು ಹೂಡಿಕೆ ಮಾಡೋದ್ರಿಂದ ಹಣವೂ ಸೇಫ್ ಆಗಿರುತ್ತೆ. ಯಾವ್ಯಾವ ಯೋಜನೆಗೆ ಅಪ್ಲೈ ಮಾಡ್ಬೋದು ಅನ್ನೋದರ ಸಂಪೂರ್ಣ ಮಾಹಿತಿ ಇಲ್ಲಿದೆ.
ಪ್ರಸ್ತುತ ದಿನಗಳಲ್ಲಿ ಹಣ ಪ್ರತಿಯೊಬ್ಬರಿಗೂ ಬೇಕು ಹಾಗೂ ಎಲ್ಲರೂ ತಮ್ಮ ಜೀವನದ ಅಗತ್ಯತೆಗೆ ಕೊಂಚ ಉಳಿತಾಯ ಕೂಡ ಮಾಡಿಕೊಂಡಿರಬೇಕು. ಭಾರತದಂತಹ ದೇಶದಲ್ಲಿ ಅತಿ ಹೆಚ್ಚು ಬಡ ಮತ್ತು ಮಧ್ಯಮ ವರ್ಗದ ಜನರೇ ಇರೋದ್ರಿಂದ ಇಲ್ಲಿ ಉಳಿತಾಯ ಖಾತೆ ಹೊಂದಿರೋದು ತುಂಬಾನೇ ಅನಿವಾರ್ಯವಾಗಿದೆ. ಉಳಿತಾಯ ಮಾಡುವುದು ಹಣಕಾಸು ನಿರ್ವಹಣೆಯಲ್ಲಿ ಹಲವು ಪ್ರಯೋಜನಗಳನ್ನು ನೀಡುತ್ತದೆ. ಠೇವಣಿ ಮತ್ತು ಹಿಂಪಡೆಯುವಿಕೆ ಕೂಡ ತುಂಬಾ ಸುಲಭ. ಆದ್ದರಿಂದ ಹೆಚ್ಚಿನ ಜನರು ತಮ್ಮ ದೈನಂದಿನ ಬ್ಯಾಂಕಿಂಗ್ ಸಂಬಂಧಿತ ಕೆಲಸವನ್ನು ಅದರ ಮೂಲಕ ಮಾಡ್ತಾರೆ. ಅನೇಕರು ಇನ್ನು ಅಂಚೆ ಕಚೇರಿ ಯೋಜನೆಗಳನ್ನು ನಂಬ್ತಾರೆ. ಅಂಚೆ ಕಚೇರಿಯು ಗ್ರಾಹಕರಿಗೆ ವಿವಿಧ ಯೋಜನೆಗಳನ್ನು ನೀಡುತ್ತದೆ. ಇನ್ನು ಇಲ್ಲಿ ಹೂಡಿಕೆ ಮಾಡಿದ ಹಣವು ಸೇಫ್ ಆಗಿರುತ್ತೆ. ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ ಇದು ಉತ್ತಮ ಆದಾಯವನ್ನ ಸಹ ನೀಡುತ್ತದೆ. ಪಿಂಚಣಿ ಅಗತ್ಯವಿರುವ ನಾಗರಿಕರಿಗಾಗಿ ಪೋಸ್ಟ್ ಯೋಜನೆಯನ್ನ ಆರಂಭಿಸಿದೆ. ಈ ಯೋಜನೆಯಲ್ಲಿ ಒಂದೇ ಬಾರಿಗೆ ಹಣವನ್ನ ಜಮೆ ಮಾಡುವುದರ ಮೂಲಕ ನೀವು ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಆದಾಯವನ್ನ ಪಡೆಯಬಹುದು. ಸುರಕ್ಷಿತ ಹೂಡಿಕೆ ಮತ್ತು ನಿಯಮಿತ ಆದಾಯವನ್ನ ಬಯಸುವವರಿಗೆ ಈ ಯೋಜನೆಯು ತುಂಬಾನೇ ಒಳ್ಳೆಯದು. ನೀವು ಕೂಡ ಇಲ್ಲಿ ಹೂಡಿಕೆ ಮಾಡಿ ಹೆಚ್ಚಿನ ಆದಾಯವನ್ನ ಗಳಿಸಬಹುದು. POMIS ಇಲ್ಲಿ ನೀವು 5 ವರ್ಷಗಳಿಗೊಮ್ಮೆ ನಿರ್ದಿಷ್ಟ ಮೊತ್ತದಲ್ಲಿ ಠೇವಣಿ ಮಾಡಬೇಕು. ಈ ಅವಧಿಯಲ್ಲಿ ನಿಮ್ಮ ಹೂಡಿಕೆಯ ಮೇಲಿನ ಬಡ್ಡಿಯನ್ನ ಮಾಸಿಕ ಆದಾಯವಾಗಿ ಪಡೆಯುತ್ತೀರಿ. ಈ ಯೋಜನೆಯು ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ನಾಗರಿಕರಿಗೆ ಲಭ್ಯವಿದೆ. ಯೋಜನೆಯನ್ನ ಪಡೆಯಲು ಅಂಚೆ ಕಚೇರಿಯಲ್ಲಿ ಖಾತೆಯನ್ನ ತೆರೆಯಬೇಕು. ಹತ್ತಿರದ ಅಂಚೆ ಕಚೇರಿಯಲ್ಲಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸುವ ಮೂಲಕ ತಕ್ಷಣವೇ ಖಾತೆಯನ್ನ ತೆರೆಯಬಹುದು. ಖಾತೆ ತೆರೆಯಲು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಮೊಬೈಲ್ ಸಂಖ್ಯೆ ಮತ್ತು 2 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳನ್ನು ಲಗತ್ತಿಸಬೇಕು. ಈ ಯೋಜನೆಯು ಪ್ರಸ್ತುತ 7.4% ಬಡ್ಡಿ ದರವನ್ನ ನೀಡುತ್ತದೆ. ಕುತೂಹಲಕಾರಿ ಅಂತಂದ್ರೆ ಇಲ್ಲಿ TDS ಅನ್ನ ಕಡಿತಗೊಳಿಸುವುದಿಲ್ಲ. ಆದ್ದರಿಂದ ನಮ್ಮ ಸಂಪೂರ್ಣ ಆದಾಯವು ನಮ್ಮೊಂದಿಗೆ ಇರುತ್ತದೆ. ಭಾರತೀಯ ಅಂಚೆ ಇಲಾಖೆಯ ಇತರ ಉಳಿತಾಯ ಯೋಜನೆಗಳಂತೆ ಈ ಯೋಜನೆಯು ಸಹ ಸರ್ಕಾರದಿಂದ ಬೆಂಬಲಿತವಾಗಿದೆ. ಇದು ಹೂಡಿಕೆದಾರರಿಗೆ ಹೆಚ್ಚುವರಿ ರಕ್ಷಣೆಯನ್ನ ನೀಡುತ್ತದೆ. ಈ ಯೋಜನೆಯಲ್ಲಿ ಹೂಡಿಕೆಯನ್ನ 1,000 ರೂಪಾಯಿಯಿಂದ ಆರಂಭಿಸಬಹುದು. ಒಂದೇ ಖಾತೆಯಲ್ಲಿ ಗರಿಷ್ಠ 9 ಲಕ್ಷ ಮತ್ತು ಜಂಟಿ ಖಾತೆಯಲ್ಲಿ 15 ಲಕ್ಷ ರೂಪಾಯಿವರೆಗೂ ಕೂಡ ನಾವು ಹೂಡಿಕೆ ಮಾಡಬಹುದು. ಖಾತೆಯಲ್ಲಿ 9 ಲಕ್ಷದ ಹೂಡಿಕೆಯು ಪ್ರಸ್ತುತ 7.4% ಬಡ್ಡಿ ದರದಲ್ಲಿ ತಿಂಗಳಿಗೆ 5,500 ರೂಪಾಯಿಗಳನ್ನು ಗಳಿಸುತ್ತದೆ. ಮುಂದಿನ 5 ವರ್ಷಗಳವರೆಗೆ ಈ ಮೊತ್ತವನ್ನು ನಿಯಮಿತವಾಗಿ ಪಡೆಯಲಾಗುವುದು. ನಿವೃತ್ತಿಯ ನಂತರ ನೀವು ಯಾವುದೇ ನಿಯಮಿತ ಆದಾಯವನ್ನ ಹೊಂದಿಲ್ಲದಿದ್ದರೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ನಿಮಗೆ ನಿಯಮಿತ ಆರ್ಥಿಕ ಆದಾಯವನ್ನ ನೀವು ವ್ಯವಸ್ಥೆಗೊಳಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.